ನಮಃ ವಾಸ್ತುಪುರುಷಾಯ ನಮಃ ಕೂರ್ಮಾಸನಾಯ ನಮಃ ಅನಂತಾಸನಾಯ ಮಧ್ಯೆ ಸುಖಾಸನಾಯ ನಮಃ. ಪರ
ಓಂ ಆಪ್ಯಾಯಸ್ವ ದೇವಿ ಆಪ್ಯಾಯಸ್ವ.
Bengaluru ಆಧುನಿಕ ನಗರಿ, ಬೆಂಗಳೂರು ಕಲರ್ಫುಲ್ ನಗರಿ, ಬೆಂಗಳೂರು ಕಾಸ್ಮೋಪಾಲಿಟನ್ ನಗರಿ, ಬೆಂಗಳೂರು ಪಾಶ್ಚಿಮಾತ್ಯ ಸಂಸ್ಕೃತಿಗಳನ್ನ ಮೈಗೂಡಿಸಿಕೊಳ್ತಿದೆ ಎನ್ನುವಂತಹ ಅಪಸ್ವರಗಳು ಕೇಳಿ ಬರ್ತಿದ್ರು ಕೂಡ ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ ಅದೇ ಹಾದಿಯಲ್ಲಿ ಬೆಂಗಳೂರಿಗರು ನಡೆಯುತ್ತಿದ್ದಾರೆ. ಹಾಗೆಯೇ ನಮ್ಮ ದೇವಾಲಯಗಳನ್ನ ಪುನಶ್ಚೇತನಗೊಳಿಸುವಂತದ್ದು, ಪುನರ್ ನಿರ್ಮಾಣ ಮಾಡುವಂತಹ ಕಾರ್ಯಗಳು ಕೂಡ ನಡೆಯುತ್ತಿವೆ. ಅಂತಹದ್ದೇ ಒಂದು ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಹೆನ್ನಾಗರದಲ್ಲಿನ ಶಕ್ತಿ ದೇವತೆ ಮತ್ತು ನಾಡಿನ ಅತ್ಯಂತ ಪವಿತ್ರ ಕ್ಷೇತ್ರ ಅಂತಲೇ ಎನಿಸಿಕೊಂಡಿರುವಂತಹ ಹೆನ್ನಾಗರದ ಯಲ್ಲಮ್ಮ ದೇವಿಯ ದೇಗುಲ ಇದೀಗ ಪುನರ್ ಪ್ರತಿಷ್ಠಾಪನೆಯಾಗುತ್ತಿದೆ. ಕಾಶಿ ಮಾದರಿಯಲ್ಲಿ ಈ ಒಂದು ದೇಗುಲ ನಿರ್ಮಾಣವಾಗ್ತಾ ಇದ್ದು ಕಾರಿಡಾರ್ ಕೂಡ ನಿರ್ಮಾಣವಾಗಲಿದೆ. ಈ ಒಂದು ದೇವಾಲಯ ಇದೇ ವರ್ಷದ ಮೇ ತಿಂಗಳಿನಲ್ಲಿ ಲೋಕಾರ್ಪಣೆಯಾಗುತ್ತಿದೆ. ಇದಕ್ಕೆ ಪೂರ್ವಭಾವಿಯಾಗಿ ಕುಂಭ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಯಲ್ಲಮ್ಮ ದೇವಿ ಗದ್ದಿಗೆ ಜ್ಯೋತಿಲಿಂಗ ಸ್ವಾಮಿಗಳ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ದಾನಿಗಳು, ವಂಶಸ್ಥರು, ಹಾಗೆ ಈ ಒಂದು ಯಲ್ಲಮ್ಮ ದೇವಿ ಗದ್ದಿಗೆ ಜ್ಯೋತಿಲಿಂಗ ಸ್ವಾಮಿ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂತಹ ಸುರೇಶ್ ರೆಡ್ಡಿರವರು, ಪದಾಧಿಕಾರಿಗಳಾದಂತಹ ನಾಗೇಶ್ ಹೊಸಳ್ಳಿ, ರಮೇಶ್ ರೆಡ್ಡಿ, ಸಿದ್ದೇಶ್, ಹಾಗೆ ಆರ್ ಕೆ ಕೇಶವ್ ರೆಡ್ಡಿ, ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಮುನಿರಾಜುರವರು, ವೆಂಕಟಸ್ವಾಮಿ ರೆಡ್ಡಿ, ಆರಗದ್ದೆ ವೆಂಕಟೇಶ್, ಹಾಗೆ ಧರ್ಮವೀರ್ ಸತೀಶ್ ರೆಡ್ಡಿ, ಶ್ಯಾಮ್, ಹಾಗೆ ಈ ಒಂದು ಜ್ಯೋತಿಲಿಂಗ ಸ್ವಾಮಿಗಳ ವಂಶಸ್ಥರು, ದಾನಿಗಳು ಎಲ್ಲರೂ ಕೂಡ ಭಾಗವಹಿಸಿದ್ದರು. ವಿಧಿವಿಧಾನಗಳೊಂದಿಗೆ ನೆರಳೂರಿನ ಕಾಶಿ ವಿಶ್ವನಾಥ ಸ್ವಾಮಿ ದೇಗುಲದ ಪ್ರಧಾನ ಅರ್ಚಕರಾಗಿರುವಂತಹ ದಿನೇಶ್ ಅವರ ನೇತೃತ್ವದಲ್ಲಿ ಈ ಒಂದು ಕುಂಭ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಧಾರಯತಾಂ ಧ್ರುವಂ. ಹಾ ಹಾ ಬಿಡ್ರಿ. ಹಾ ಮತ್ತೆ ಹಾ ಆ ಕುಂಭ ಕುಂಭ ಮೊದಲು ಆಧಾರ್ ಪೀಠ ಎತ್ಕೊಳ್ರಿ ಒಬ್ರು, ಎಲ್ಲ ಇಟ್ಕೊಡ್ರಿ, ಕೈಲಿ ಇಟ್ಕೊಡ್ರಿ. ಹಾ ನೀವು ಜಾಗ ಇಟ್ಸ್ಕೊಂಬ ರಮೇಶಪ್ಪ, ಈ ಬಿಟ್ಲಂತ ಎತ್ಕೊಂಬ. ಅಲ್ಲ ಅಲ್ಲ ಒಳಗಡೆ ಹೋಗಲ್ಲ ಇರಪ್ಪ, ಅದು ಬರ್ಬೇಕು, ಆಧಾರ ಬರ್ಬೇಕು. ಬರ ಬರ ಇರ್ಲಿ ಬಿಡಮ್ಮ, ಅವೆಲ್ಲ ಏನು ತೊಂದರೆ ಇಲ್ಲ ಬಿಡ. ಹೆಂಗ್ಸ್ರು ಇಟ್ಟು ಹೋಗ್ಬಿಟ್ರೆ ಸಾಕು. ಹಾ ಅದು ಫಸ್ಟ್ ಆಧಾರ್ ಪೀಠ ಇರು ಇರು ಅದೇ ಇನ್ನೊಂದು ಸ್ವಲ್ಪ ಮಧ್ಯಕ್ಕೆ ಇಟ್ಕೊಳ್ಳ ಬಾ, ನೇರಕ್ಕೆ ಇಟ್ಕೊಳ್ಳ ಸ್ವಲ್ಪ, ಹಿಂದಕ್ಕೆ ಹಿಂದಕ್ಕೆ. ಹಾ ಬಾ. ರುದ್ರಾಯ ನೀಲಕಂಠಾಯ ಶಂಭುವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ನಮೋ ನಮಃ. ಕೈ ಜೋಡಿಸ್ಕೊಂಡ್ ರಾಮಾಯ ಮಹಾಗಣಪತಿಯೇ ನಮಃ. ಆಧಾರ ಕಂಬದೇವತಾ ಸ್ವರೂಪಿಣಿ ಶ್ರೀ ವಾಸ್ತು ಬ್ರಹ್ಮಣೇ ನಮಃ. ವಾಸ್ತು ಪುರುಷಾಯ ನಮಃ. ಕೂರ್ಮಾಸನಾಯ ನಮಃ. ಅನಂತಾಸನಾಯ ಮಧ್ಯೆ ಸುಖಾಸನಾಯ ನಮಃ. ಪರಮಾಸನಾಯ ನಮಃ. ಶ್ರೀ ಮಹಾಗಣಪತಯೇ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ. ಹೇಳ್ಕೊಳ್ಳಿ. ಸುಮುಖಾಯ ನಮಃ, ಏಕದಂತಾಯ ನಮಃ.
ಹಾಂ ನಾಗೇಶ, ಹಾಂ ಓಂ ಶಾಂತಿ ಶಾಂತಿ ಶಾಂತಿ. ರೈಟ್, ಆಯ್ತಾ? ನಮಸ್ಕಾರ ಮಾಡ್ಕೊ ಇವಾಗ. ಓಂ ಕೂರ್ಮಾಸನಾಯ ಅನಂತಾಸನಾಯ ಮತ್ತೆ ಸುಖಾಸನಾಯ ನಮಃ. ಮಧ್ಯೆ ಪರಮ ಸುಖಾಸನಾಯ ನಮಃ. ಇದು ಕೇಳಿ. ಓಂ ಧ್ರುವಂತ ಇಂದ್ರಶ್ಚ ಎಂ ಪ್ರಾರ್ಥನೆ ಮಾಡ್ಕೊಂಡು ನಿಧಾನ ನೋಡಿ ಎರಡು ಕೈ ಬೊಕ್ಸೆಯಿಂದ ಹಾಕಿ ಸೂರ್ಯ ಕಡೆ ತಿರ್ಕೊಂಡು ಓಂ ಎಲ್ಲಮ್ಮ ದೇವಿಯೈ ನಮಃ.
ಅವ್ರೊಂದು ಕವರ್ ತಂದು ದಿನ
ಹಾ ನೈಟ್. ಹಾ ಇವಾಗ ಹಾಕ್ರಪ್ಪ ನಿಧಾನಕ್ಕೆ ಬೆಳ್ಳಿ ಬಂಗಾರ
ಯಾರ್ಯಾರು ಹಾಕ್ಬೇಕು ಹಾಕ್ಬಿಡ್ರಿ. ನಿಧಾನಕ್ಕೆ ಒಬ್ಬರಾದ್ಮ್ಯಾಗ ಒಬ್ರು ಹಾಕಿ ಬನ್ನಿ.
ನಮಸ್ಕಾರ ಮಾಡ್ಕೊಂಬಿಡ್ರಿ, ನಿಧಾನಕ್ಕೆ ಹಾಕ್ರಿ. ಕುಂಭ ಆ ವಾಸ್ತು ಔಷಧೇ ಪ್ರಜಾನಿ ಸ್ವಲ್ಪ ಸ್ವಲ್ಪ. ಹಾಂ ಹರಿದ್ರಾಚೂರ್ಣಂ ಸಮರ್ಪಯಾಮಿ.
ಯಾರ ನೀನು ಹಾಕ
ನಿಮ್ಮ ಅಪ್ಪ ಕೊಟ್ಟಿದ್ದೆಲ್ಲ ಹಾಕ್ತೀರಾ?
ಹಾಕ್ಬೇಕು.
ಇಲ್ಲ, ನಿಂಗೆ ಕೊಟ್ಟಿದ್ದೀನಿ.
ನನ್ನ ಹತ್ರ ಇಟ್ಬಿಟ್ಟಿದ್ಯಲ್ಲ, ಒಳ್ಳೆ ಕೆಲಸ ಮಾಡ್ಬಿಟ್ಟಲ್ಲ. ಇದು ಹಿಂಗಿಡು, ಹಿಂಗೆ ಇಡಬೇಕು.
ಏನು
ಹ್ಞೂ ಫಸ್ಟ್ ತಿರುಗು. ಉಂಗುರ ಹಾಕಿದ್ದು ಏನು ಮಾಡಿದೆ ಅದನ್ನ? ಇಲ್ಲ ಇರು.
ಹೂನಾರ ಹಾಕ್ಬಿಡ್ರಪ್ಪ.
ಒಂದು ಕೈ ಆಟಿಗೆ ಕುಂಬಾರ ಕೈ ಕುಂಕುಮನು. ಹಾಂ ಶಿಲ್ಪಿ ಬೇಹೆ పైన చేసుకో రమేషప్ప. గొంతు ಕುಂಬಾರ ಕೈ. ಹಾಂ ಹಾಂ ರೈಟ್. ಹಾಂ ನಿಧಾನಕ್ಕೆ
ಹೌದು, ನಿಗದಿತ ಅವಧಿಯಲ್ಲಿ ಆನೇಕಲ್ ತಾಲೂಕಿನ ಹೆನ್ನಾಗರದ ಯಲ್ಲಮ್ಮ ದೇವಿ ದೇಗುಲವು ಅತ್ಯಂತ ಸುಂದರವಾಗಿ ಮೂಡಿ ಬರ್ತಾ ಇದೆ. ಈ ದೇಗುಲ ವಿಶಾಲವಾಗಿ ನಿರ್ಮಾಣವಾಗ್ತಾ ಇದ್ದು, ಈ ಒಂದು ದೇಗುಲದ ಅಭಿವೃದ್ಧಿಗೆ ಟ್ರಸ್ಟ್ ಸರ್ವ ರೀತಿಯಲ್ಲೂ ಕೂಡ ಶ್ರಮಿಸ್ತಾ ಇದೆ. ತಾಯಿ ಯಲ್ಲಮ್ಮನನ್ನ ಆರಾಧಿಸುವಂತಹ ಎಲ್ಲ ಭಕ್ತಾದಿಗಳು ಕೂಡ ಈ ಒಂದು ದೇಗುಲಕ್ಕೆ ತನು ಮನ ಧನವನ್ನ ಅರ್ಪಿಸಿದ್ದಾರೆ ಮತ್ತು ಅತ್ಯಂತ ಸುಂದರವಾಗಿ ದೇಗುಲ ಮೂಡಿ ಬರ್ತಾ ಇದೆ. ಈ ಒಂದು ದೇಗುಲ ಅನೇಕ ರೀತಿಯಾದಂತಹ ಕಾರ್ಯಗಳಲ್ಲಿ ಮಗ್ನವಾಗಿದೆ. ಈಗ ಈ ಒಂದು ದೇಗುಲ ಇದೇ ಮೇ ತಿಂಗಳಿನಲ್ಲಿ ಲೋಕಾರ್ಪಣೆ ಆಗ್ತಾ ಇದೆ. ಇದಕ್ಕೆ ಪೂರ್ವಭಾವಿಯಾಗಿ ಕುಂಭ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ಮತ್ತೊಮ್ಮೆ ನೋಡೋಣ ಬನ್ನಿ.
ಕುಡಿಲೆ. ಹಾ ಎತ್ಕಾರ ಸುರೇಶಪ್ಪ. ಏಯ್ ಚಂದ್ರ. ಹಾ ఆ పడ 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 బిపి మూడు రోజులు వేసిన బిపి నా ఏడున్నర అయిపోయి రావుకాలం మంచి లోగో పెట్టినా మనం. ఓం శమ్యోనా అయ్యప్ప భుజం ముట్టుకోండి ఎందుకని ಎಲ್ಲ. ఓం ಎಲ್ಲಮ್ಮ ದೇವಿ ಪಾದಕ ಗೋವಿಂದ, ಎಲ್ಲಮ್ಮ ದೇವಿ ಪಾದ ಅನಾಥ ರಕ್ಷಕೆ ಗೋವಿಂದ, ರಮೇಶಪ್ಪ ಆಧಾರ ಶಕ್ತಿ ಪಾದಕ ಗೋವಿಂದ, ಹರ ನಮ ಪಾರ್ವತೀಪತಯೇ ಹರ ಹರ ಮಹಾದೇವ. ಆಯ್ತು. ಓಂ ಆದಿಪರಾಶಕ್ತಾತ್ಮಿಕೆ ನಮಃ. ಸಕಲ ಯಂತ್ರ ಮಂತ್ರಾತ್ಮಿಕೆ ನಮಃ. ಹಾ ರೈಟ್.
ತಗೊಬರೋದು ಒಂದು ಜಾಗ ವೈರೈತೆ
ಹಾ ತಗೊಂಬ.
ಹಾಕೋದು.
ಹಾಂ ಅದಕ್ಕೆ ಮೂಟಲ್ಲಿ ದಾರ ಇತ್ತು, ಒಂದು ದಾರ ಕಟ್ಟಬೇಕು, ಕಂಕಣ ಕಟ್ಟಬೇಕು.
ಹಾಂ ಕಟ್ಟಣ.
ರೇಟ್ ಕೊಟ್ಬಿಡು. ಓಂ ಶಾಂತಿ ಶಾಂತಿ ಶಾಂತಿ. ನಾವು ಮರಳ ಮೇಲೆ ಚಾಪೆ ಹಾಕ್ಬೇಕು, ಅವು ಮರಳು ಎತ್ಕೊಳ್ಳಲ್ಲ, ಮರಳು ಎತ್ಕೊಂಡು ಎತ್ಕೊಂಡು ಅಲ್ಲೇ ಇದಾಗ್ತದೆ.
ಹ್ಞೂ.
ಹಾ ಕೊಡು.
ನೋಡಿ
ಓಂ ಆಪ್ಯಾಯ ಸದಮೇತು ದೇವಿಷತ್ವಮೃತ್ಯಮ್ಮ.
ಸರಿ ಸರಿ ಸರ್.
ಹೋಗಿ ಹತ್ರ ಹೋಗಿ ಎಲ್ಲರೂ ಪಂಚಡಿ ಸಿಕ್ಕಿಸ್ಕೊಂಡ ಸುರೇಶಪ್ಪ.
ಒಂದು ಒಂದು ಪರವಾಗಿಲ್ಲ.
ಹಾ, ಸಿಕ್ಕಿಸ್ಕೊಂಡು ಪಂಚಡಿ ಹಾ ಪಂಚಡಿ
ಹಾಂ, ಒಂದು ಸತಿ ಏಸಿ ಸತಿ ನಾನು ಪಡ್ಕೊಂಡು. ಹಾಂ,
ಏಳು ಗಂಟೆ ರಾಮಪ್ಪ.
ಹಾಕ್ಬಿಡಿ ಹಾಕಿ, ಅಲ್ಲಿ ಹಾಕ್ಬಿಡಿ. ಹಾಂ ಹಾಂ, ಬಿಡಿ.
ಓಂ ಎಲ್ಲಮ್ಮ ದೇವಿ ನಮಃ ಅನ್ಕೊಂಡ ಹೋಗಿ ಸರ್ ಅಂತ పోయింಡ ಎಲ್ಲ ಹಾಕ್ಸಪ್ಪ, ಪೂರ ಹಾಕ್ಬಿಡು ಹೋಗ್ಬಿಡ.
ಬನ್ನಿ ಸರ್, ಬನ್ನಿ, ಮುಂದಕ್ಕೆ ಬನ್ನಿ. ಇಲ್ಲಿಂದ ರಾವಲ್ಲ.
ಅಲ್ಲೇ ಹಾಕಿ ಎಲ್ಲ ಕೊಡ್ತಾರೆ ಇವಾಗ ಎಲ್ಲ ಹಾಕ್ಬಿಡ್ತಾ
ಹಾಂ, ಮೂರ ಹಾಂ ಹಾಂ, ಬಗ್ಸ್ ಸರ್, ಬಗ್ಸ್ಬಿಡಿ ಸರ್, ಬಗ್ಸ್ಬಿಡಿ ಸರ್.
ಅವ್ರಿಗೇನೆ ಹಾ ಪೂರ ಸುರೇಶಪ್ಪ
ಹಾಂ ಹಾಂ, ಆಯ್ತು ಸರ್.
ಹಾ ಆರು ಮೊಸರು
ಕೈ ಹಂಗೆ ಇಟ್ಕೊಳ್ರಿ, ಒಬ್ರೊಬ್ರು ಕೈ ಇಟ್ಕೊಬಿಡ್ರಿ ಅಷ್ಟೇ ಎಲ್ಲರೂ ಹಂಗೆ. ಓಂ ಅಪ್ಯಾಯ ಸತಮೇತು ದೇವಿ ಬಗ್ಸ್ಬಿಡಿ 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 ಪೂರ ನಿಧಾನ ಬಗ್ಸ್.
ಆಪ್ಯಾಯ
ಆಪ್ಯಾಯ ಸತಮೇತು ದೇ ಹಿಂಗೆ ಇಟ್ಕೊಳ್ಳಿ ಸರ್, ಪರವಾಗಿಲ್ಲ, ಹಾಕಿ ಸರ್. ಸರಿ ಕೊಡಪ್ಪ, ಮೊಸರು ಐತೇನಪ್ಪ ಇನ್ನ ಇಲ್ವಾ? ಹಾಂ, ತುಪ್ಪ ಕೊಡು.
ಸೂರ್ಯಸ್ಯ ರಶ್ಮಿಭಿಃ ಆಜ್ಯೇನ ಸ್ಥಪಯಾಮಿ.
ಸಮಯಾಮಿ.
ಹಾ ಆಜ್ಯೇನ ಸ್ಥಪಯಾಮಿ.
ಇದು ಕೊಟ್ಕೊಂಡ భగవంతునిగా ಸುತ್ತು ಎಂಡ
ಓಂ ಶುಕ್ರಮಸಿಜ್ಯೋತಿರ್ತೇಜೋದೇವೋಸು ತ್ವಚ್ಚಿದ್ರೇಣ ಪವಿತ್ರಚಿದ್ಭಿಃ ಆಜ್ಯಂ.
ఏంటి సుత్తు వేసేయండి. చాలు. ఆజ్యాభిషేకం సమర్పయామి. మధువాత ఋతాయతే మధుక్షరన్.
ಓಂ ಎಲ್ಲಮ್ಮ ಎಲ್ಲಮ್ಮ ದೇವಿ ನಮಃ ಅನ್ಕೊಳ್ಳಿ ಎಲ್ಲರೂ. ಆಧಾರಕ್ಕೆಲ್ಲ ಸ್ಥಾಪನೆ ಮಾಡ್ತಾ ಇದ್ದೀವಿ.
ಎಲ್ಲಮ್ಮ ದೇವಿ ನಮಃ.
ಓಂ ಎಲ್ಲಮ್ಮ ದೇವಿ ನಮಃ. ಓಂ ಎಲ್ಲಮ್ಮ ದೇವಿ ನಮಃ. ಓಂ ಎಲ್ಲಮ್ಮ ದೇವಿ ನಮಃ. ಓಂ ಎಲ್ಲಮ್ಮ ದೇವಿ ನಮಃ. ಓಂ ಎಲ್ಲಮ್ಮ ದೇವಿ ನಮಃ.
ಮುಗಿದೋಯ್ತು ಟೈಮ್.
ಟೈಮ್
ಅದಕ್ಕೆ ಇಟ್ಕೊಂಡ್ರಿ ಎಲ್ಲ ಒಬ್ರಿಗೊಬ್ರು ಕೈ ಇಟ್ಕೊಂಡ್ರೆ ಹಾಕ್ಬಾರ್ದು. ನಾನು ಹಂಗೆ ಮಾಡಿ
ಮತ್ತೆ ಸುರೇಶಪ್ಪ ಕಾಣಿಸ್ತಾ ಇಲ್ಲ ಅಲ್ಲಿ. ಹಾ ಆಪ್ಯಾಯ ಸುತಮೇತ ಮಹ್ಯಂ ಭವಾವಾಯ ಕ್ಷೀರೇಣ ಸ್ಥಪಯಾಮಿ.
ಏನು ಮಾಡ್ತಾರೆ ಹಂಗೆ ಸಾಕು ಬಿಡಿ. ಹಾಂ, ಅಲ್ಲಿಗೆ ಹೋಗ್ಬೇಕಲ್ಲ ಕಣೆ.
ಹಾ
ಹಾಕ್ಬಿಡಿ ಎಲ್ಲ ಪೂರ ಹಿಂಗೆ ಹಾಕ್ಬಿಡಿ.
ಸಕ್ಕರೆ
ಹಾಂ, ಆಗೋಯ್ತು. ಎಳ್ನೀರು ಈಗ ಕೊಡಪ್ಪ.
ಹಾ ಕಾಮ್ಯಾಫಲ ಬೀಜಾಫಲ ಪುಷ್ಪಾಯ ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತ ಸ್ಥಾನೋ ಮಂತ್ರಗಮ್ಮತಃ ಫಲೋದಕೇನ ಸ್ಥಪಯಾಮಿ.
ಹ್ಞೂ, ಕೊಡಿ. ಹಾಂ, ಫಲೋದಕೇನ ಅಭಿಷೇಕ. పైన వేయండి, అది పైన వేస్తే అన్ని దిక్కులు పోతుంది.
ಓಂ ಫಲಂ ಮನೋರಥ ಪರಮತ ಶಾಂತಿಂ ಪ್ರಯಚ್ಛ ಮೇ ಇದಂ ಫಲೋದಕೇನ ಸ್ಥಪಯಾಮಿ.
ఊరికే పైన వంగిచ్చేదండి సార్, తీసుకుని పైన వంగిచ్చేదండి. పైన స్థపయామి.
ಎಲ್ಲಿತ್ತಾ ಗೊತ್ತಾಯ್ತಾ?
ನೀರು ಹಾಕ್ತೀವಿ ಇವಾಗ ಮತ್ತೆ. ನೀರು ಹಾಕ್ಸದಾ?
ಹಾ ಹಾಕ್ತೀವಿ ಕೊಡಿ. ಈ ಕಡೆ ಈ ಕಡೆಯಿಂದ ಹೋಗಿ ಈ ಸೈಡ್ ಎಲ್ಲರೂ. ಓಂ ಸುರೇಶಪ್ಪ ನೀರು.
ಇಲ್ಲಿ ಜ್ಯೋತಿರ್ಲಿಂಗ ಸ್ವಾಮಿಗಳು ಪ್ರತಿಷ್ಠಾಪಿಸಿದ್ದು ಈ ಒಂದು ದೇಗುಲ ಅತ್ಯಂತ ಪವಿತ್ರವಾದಂತ ಮತ್ತು ಶಕ್ತಿ ದೇವತೆ ಆಗಿರ್ತಕ್ಕಂಥ ಯಲ್ಲಮ್ಮ ದೇವಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗ್ತದೆ. ಆ ಒಂದು ದೇಗುಲ ಗರ್ಭಗುಡಿ ಎಲ್ಲಿತ್ತೋ ಅಲ್ಲಿಯೇ ಈ ಒಂದು ಮಂದಿರ ಸುಂದರವಾಗಿ ಮೂಡಿ ಬರ್ತಾ ಇದೆ. ಇದಕ್ಕೆ ಕಳೆದ ಮೂರು ವರ್ಷಗಳಿಂದಲೂ ಕೂಡ ಕಂಬಗಳು, ಕಮಾನುಗಳು ಎಲ್ಲವೂ ಕೂಡ ಕೆತ್ತನೆ ಆಗ್ತಿತ್ತು. ಈಗ ಸುಂದರವಾಗಿ ಈ ದೇಗುಲ ರೂಪುಗೊಂಡಿದೆ. ಇದು ಲೋಕಾರ್ಪಣಾ ಕಾರ್ಯಕ್ರಮ ಮೇ ತಿಂಗಳಿನಲ್ಲಿದೆ. ಇದಕ್ಕೆ ಪೂರ್ವಭಾವಿಯಾಗಿ ಕುಂಭ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಮಹೇ ಖಾತುಂ ವಿಜ್ಞಾಯ.
ಶಾಂತಿ ಶಾಂತಿ. ಹಾ ಸುರೇಶ ಬೇಡ.
ಸರಿ. ಹಾಂ, ಕಸಂలో వేసి టేకే తీసారు పక్కన పెట్టండి. వేసిన వాళ్ళంతా ఇట్లా ప్రదక్షిణ చేసుకొని వస్తా ఈ పక్క ఇంటికి పోనీ.
ಕೊಡಿ, ತೆಂಗಿನ ತೆಂಗಿನಕಾಯಿ ತೆಂಗಿನ ಮಂತ್ರ ತೆಗೆದು ತಂದುಬಿಡ್ತಾರೆ.
ಆ ಚೊಮ್ಮ ಮಾತ್ರ ಇಟ್ಕೊಂಡು ಹಾಕ್ರಿ, ನೀರು ಹಾಕ್ಬಿಡ್ರಿ ಫಸ್ಟ್ ಲೆವೆಲ್.
ನೀರೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಇಟ್ಕೊಂಡು ನೀವು ಹಾಕಿದ್ರೆ ಬನ್ನಿ ಈ ಕಡೆ.
ಹಾಂ, ಓಂ ಶಾಂತಿ ಶಾಂತಿ ಶಾಂತಿ.
ಬನ್ನಿ ನಿಲ್ಸಮ್ಮ ಅಲ್ಲಿ.
ಜಾಗ ಮಾಡ್ಕೊಳ್ಳಿ ನಿಧಾನಕ್ಕೆ.
ಜಾಗ ಇಲ್ಲ.
ಇಲ್ಲಿ. ಹಾಂ, ಓಂ ಅಸೋ ಅಶ್ವದ್ಯಾನಿ ಸ್ಪರ್ಧ ವೇಷೋ ಅನಮೇವಮಾನಃ. ಹೇಳಿ ಸರ್, ರೇಷ ರೇಷ ನೋಡಿ ಬರ್ತಾರೆ ನಾಗೇಶ.
ರಂಡ ರಂಡ ಎಷ್ಟು ಹಾಕಿ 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 ನೀವು ದೊಡ್ಡವರು.
ಬೇಡ, ಇನ್ನೊಂದು ನಾನು ಈ ಕಡೆಯಿಂದ ಈ ಕಡೆ ಹಿಂಗೆ ಕಳಿಸ್ರಿ ನಾಗೇಶ.
ಕರೆಕ್ಟ್.
ಈ ರೋಡ್ ಹಿಂಗೆ ಹೋಗಿ ಹಿಂಗೆ ಬರಲಿ, ಪ್ರದಕ್ಷಿಣೆ ಮಾಡ್ಕೊಳಂಗೆ.
ಹಿಂಗೆ ಬರ್ರಿ ಎಲ್ಲ ಹಿಂಗೆ ಬರ್ರಿ, ಪ್ರದಕ್ಷಿಣೆ ಬರ್ಬಾರ್ದು, ಹಿಂಗೆ ಬರ್ರಿ ಸರ್.
ಆಪೋಸಿಟ್ ಅಲ್ಲಿ ಬರಬೇಡ್ರಿ, ಎಲ್ಲ ಹಿಂಗೆ ಬನ್ನಿ. ಹಾಂ ಹಾಂ, ಹಂಗೆ ಬಂದು ಹಿಂಗೆ ಬರ್ರಿ ಎಲ್ಲರೂ.
ಎಲ್ಲ ಬರ್ರಿ.
ಆ ಏಳು ಲೋಟ ಸ್ಥಾವಣ ಸರ್, ಆ ಸಾಮಗ್ರಿ ಬಿಟ್ಕೊಂಡು ಸ್ಥಾವಣ ಅಟ್ಲೆ. ಪ್ಯಾಂಟ್ ಹಾಕೊಂಡು ಈ ಕಡೆ ಕರಿ, ಆ ಪ್ಯಾಂಟ್ ಹಾಕೊಂಡು ಗಂಡ ಹೆಂಡ್ತಿನ ಈ ಕಡೆ ಕರಿ, ಈ ಕಡೆ ಬರ್ರಿ.
ಪ್ಯಾಂಟ್ ಹಾಕೊಂಡ್ರೆ ಈ ಕಡೆ ಬನ್ನಿ, ಸರ್, ಈ ಕಡೆ ಜೀನ್ಸ್ ಪ್ಯಾಂಟ್ ಹಾಕೊಂಡ್ರೆ ಹೋಗ್ಬಾರ್ದು.
ಹಾಂ, ಈ ಕಡೆ ಹಿಂಗೆ ಹೋಗಿ ಹಿಂಗೆ ಬಂದು ಹಿಂಗೆ ಹೋಗ್ರಿ.
ಬನ್ನಿ ಸರ್, ಬನ್ನಿಮ್ಮ.
ಇಟ್ಟು ರಾಂಡ. ಹಾಂ, ಹಾಕೊಂಡು ಬರ್ತಾ ಇರಿ.
ಅಲ್ಲಿ ಹಾಕ್ಬಿಟ್ಟು ಹಿಂಗೆ ಬಂದ್ಬಿಡು.
ಓಂ ಶಾಂತಿ ಶಾಂತಿ.
ಇವಾಗ ಬಿಟ್ಟು ನೀನು ಹಾಕೋಗ, ಹೋಗಿ ಬಿನ್ನು ಹೋಗು, ಸ್ಕೂಲ್ಗೆ ಹೋಗ್ಬೇಕು ಹೋಗ್ಬೇಕು ನೀನು ಬಾ.
ಆ ಕಡೆ ಬರಬಾರ್ದು. ಹಾಂ, ಓಂ ತ್ವಂತ ಇಂದ್ರಸ್ಯಾಗ್ನಿರಾಷ್ಟ್ರಂ ಧಾರಯತಾಂ ಧ್ರುವಂ.
ಅವ್ರು ಕೊಡಿ, ಬೇಗ ಬೇಗ ಬರಮ್ಮ ಇಲ್ಲಿ. ಟೈಮು ಫಾಸ್ಟಾಗಿ ಹಾಕ ಬನ್ನಿ, ಒಂದು ಎರಡು ಎರಡು
ಹಾಂ, ಒಂದು ಚೊಂಬ ಒಬ್ಬರು ಬಿಟ್ಟು ಬರ್ತಾ ಇರಿ, ಮೂರು ಸರಿ ಮಾಡಬೇಡ್ರಿ, ಅಭಿಷೇಕ ಮಾಡಿ ಬರ್ತಾ ಇರಿ.
ಹಾಂ, ಒಂದು ಸಾರಿ ಅಷ್ಟೇ, ಹಂಗೆ ಹಾಕ್ಬಿಟ್ರೆ ಸಾಕು. ಹಾಂ, ಮೂರು ಮೂರು ಸಾರಿ ಏನು ಬೇಡ, ಒಂದು ಸಾರಿ ಹಾಕಿ.
ಹಾಂ, ಜೋಡಿ ನೋಡಿ ಜೋಡಿ ಹಾಕ್ರಿ. ಇಟ್ಟ ತಿಂಚು ಪೋಣೆ ಜಾಗ ಒಂದು ಸ್ವಲ್ಪ ಇಟ್ಟು ಇಂಚು పోతే అయిపోయింది. ಹಾಂ,
ಏನಿಲ್ಲ, ಮ್ಯಾನ್ಯಲೇ. ಹಾಂ, ನಮ್ಮ ಜನ್ಮಕ್ಕೆ ಮ್ಯಾನ್ಯಲೇ.
ಓಂ ಅತಃ
ರಂಡ ಮ್ಯಾನ್ ಕೊಡಿ, ಅವ್ರು ಕೊಡಿ, ಆರಾಧನೆ ಕೊಡಿ ಕೊಡಿ.
పాలు ఆ ఏళ్ళ
ಅಷ್ಟೇ ಸಾಕು. ಹಾಂ, ಏನು ಇಲ್ಲಿ ಬಿಡಿ, ಇವಾಗ ಅವ್ರು ಹಾಕಿ ಇಲ್ಲಿ ಬರ್ತಾರೆ ನೋಡಿ. ಬರೀ ಬೇಗ ಬೇಗ ಒಂದು ಸ್ವಲ್ಪ ಹಾಕ್ಬಿಟ್ಟು ಬನ್ನಿ, ಒಂದು ಸಾರಿ ಹಾಕಿ ಬರ್ರಿ ಈ ಕಡೆ ಬನ್ನಿ.
ಇನ್ನು ಈ ಒಂದು ದೇಗುಲದ ನಿರ್ಮಾಣಕ್ಕೆ ಎಲ್ಲ ಭಕ್ತಾದಿಗಳು ಕೂಡ ಸಹಕರಿಸಬೇಕು, ತನು ಮನ ಧನವನ್ನ ಸಮರ್ಪಣೆ ಮಾಡಬೇಕು. ಈ ಒಂದು ದೇಗುಲ ಇನ್ನಷ್ಟು ಸುಂದರವಾಗಿ ಮೂಡಿ ಬರುತ್ತೆ. ಮತ್ತು ಈ ಒಂದು ದೇಗುಲದ ಸುತ್ತಲೂ ಕಾರಿಡಾರ್, ಹಾಗೆಯೇ ಆಶ್ರಮ, ಗೋಶಾಲೆ, ಹಾಗೆ ಕಾರಂಜಿ ಹಾಗೂ ಉದ್ಯಾನವನ, ಹಿರಿಯ ನಾಗರಿಕರಿಗೆ ಬೇಕಾಗಿರ್ತಕ್ಕಂತಹ ಉದ್ಯಾನವನ, ಈ ರೀತಿಯಾಗಿ ಸರ್ವತೋಮುಖವಾಗಿ ಅಭಿವೃದ್ಧಿ ಆಗುತ್ತಿದೆ. ದೇವಾಲಯದ ಸ್ಥಾಪನಾ ಕಾರ್ಯಕ್ರಮದಲ್ಲಿ ಸರ್ವರು ಕೂಡ ಭಾಗವಹಿಸಿ ಈ ಒಂದು ದೇವಾಲಯ ಇನ್ನಷ್ಟು ಸುಂದರವಾಗಿ ಮೂಡಿ ಬರಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.